ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು ನಿಮ್ಮ NAANI KEERI News. ನಾನು ನಿಮ್ಮ ಜಿ.ವಿ. ಸುಬ್ಬರಾವ್. ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನ ಮರಿಯಮ್ಮನಹಳ್ಳಿ ಪಟ್ಟಣದ 6ನೇ ವಾರ್ಡಿನ ಅಂಗನವಾಡಿ ಕೇಂದ್ರ 4ರ ಶಿಥಿಲಗೊಂಡ ಕೇಂದ್ರದ ಕಾಂಕ್ರೀಟ್ ಪದರಗಳು ಬಿದ್ದು ಮಕ್ಕಳು ಅಪಾಯದಿಂದ ಪಾರಾಗಿದ್ದಾರೆ. ಸುಮಾರು 25 ವರ್ಷಗಳ ಹಿಂದೆ ನಿರ್ಮಿಸಿದ ಅಂಗನವಾಡಿ ಕೇಂದ್ರದ ಕಟ್ಟಡವು ಸುಮಾರು ಕೆಲ ವರ್ಷಗಳಿಂದ ಶಿಥಿಲಾವಸ್ಥೆಗೊಂಡಿತ್ತು. ಈ ಕೇಂದ್ರದ ದುರಸ್ತಿಗೆ ಸ್ಥಳೀಯರು ಅನೇಕ ಬಾರಿ ಇಲಾಖೆಗೆ ಮನವಿ ಸಲ್ಲಿಸಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ. ಶಿಥಿಲಗೊಂಡ ಕಟ್ಟಡದಿಂದ ಕಬ್ಬಿಣದ ರಾಡುಗಳು ಹೊರಬಂದು ಅಸ್ಥಿಪಂಜರದಂತೆ ಗೋಚರಿಸುತ್ತಿತ್ತು. ಸೋಮವಾರ ಕೇಂದ್ರದ ಅವಧಿ ಮುಗಿದ ನಂತರ ಕೇಂದ್ರಕ್ಕೆ ಬೀಗ ಹಾಕಿದ ನಂತರ ಕೇಂದ್ರದ ಮೇಲ್ಛಾವಣಿಯ ಕಾಂಕ್ರೀಟ್ ಪದರಗಳು ಕೇಂದ್ರದಲ್ಲಿ ಬಿದ್ದು ದುರಂತದಿಂದ ಮಕ್ಕಳು ಪಾರಾಗಿದ್ದಾರೆಂದು ಸ್ಥಳೀಯರು ಹೇಳಿದರು.
ಅವರಿಗೆಲ್ಲ.
ಅದು ಫುಲ್ಲು ತ್ಯಾವ ಇದು. ಇದು ಯಾವ ಕಡೆ ಇರಬಾರ್ದ್ರಿ.
ಬ್ಯಾಡ ಬಿಡಪ್ಪ ಸುಮ್ಮನೆ. ಅದೇನೋ ಟೈಮ್ ಸುಮ್ಮನೆ ಎಲ್ಲ ಬೀಳ್ತತೆ.
6ನೇ ವಾರ್ಡ್, ಮರಿಯಮ್ಮನಹಳ್ಳಿ, ಹೊಸಪೇಟೆ ತಾಲೂಕು, ವಿಜಯನಗರ ಡಿಸ್ಟಿಕ್ಕು. ಇದು ಅಂಗನವಾಡಿ ನಿನ್ನೆ ಸ್ವಲ್ಪ ಮಳೆ ಬಂದಿರೋದ್ರಿಂದ ಮೇಲ್ಗಡೆಯಿಂದ ಚಾವಣಿ ಉದುರಿ ಬಿದ್ದೈತಿ. ಆದರೆ ದೇವ್ರ ದಯೆಯಿಂದ ಏನಾಗಿದೆ ಅಂದರೆ, ಮಕ್ಕಳು ಎಲ್ಲರೂ ಅವ್ರವ್ರ ಮನೆಗಳು ಸೇರಿದ ಮೇಲೆ, ಟೀಚರ್ ಕೂಡ ಬಾಗ್ಲಾಕೊಂಡು ಹೋಗಿದ್ದಾದಮೇಲೆ ಮೇನ್ ಚಾವಣಿ ಮುರಿದು ಬಿದ್ದೈತಿ ಮಳೆ ಎಫೆಕ್ಟಿಗೆ. ಈಗ ಆಲ್ರೆಡಿ ಅದು ಭಾಳ ಶಿಥಿಲ ವ್ಯವಸ್ಥೆ ಬಂದೈತಿ. ಹೆಚ್ಚು ಕಡಿಮೆ ಈ ಅಂಗನವಾಡಿ ಕೇಂದ್ರ ಸ್ಟಾರ್ಟಾಗಿ 20ರಿಂದ 22 ವರ್ಷ ಆಯಿತು. ಇದ್ರ ಬಗ್ಗೆ ಸ್ವಲ್ಪ ಸಹ ಇದ್ರ ಮೇಲ್ಛಾವಣಿ ಪ್ರಾಬ್ಲಮ್ ಆಗಿದ್ದನ್ನು ನಾವು ಸುಶೀರ ಅಭಿವೃದ್ಧಿ ಇಲಾಖೆಗೆ ನಾವು ತಿಳಿಸಿದ್ವಿ.
ತಿಳಿಸಿದ್ರಾ? ಇದು ಶಿಶು ಅಭಿವೃದ್ಧಿ ಇಲಾಖೆಗೆ ಮನವಿ ಮಾಡಿದ್ರ ನೀವೆಲ್ಲ?
ಮನವಿ ಮಾಡಿದ್ವಿ ಸರ್, ಮನವಿ ಮಾಡಿದ್ವಿ. ಅವರು ಕೂಡ ಬಂದು ನಾವೆಲ್ಲ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತೇಳಿ ಅಂದಿದ್ರು. ಬಟ್ ಆಮೇಲೆ ಅವ್ರು ಇನ್ನೂ ಬರೋದು ಡಿಲೇ ಕೂಡ ಮಾಡಿದ್ದಾರೆ. ಇದ್ರ ಬಗ್ಗೆ ಅವರು ಶಿಶಿರ ಅಭಿವೃದ್ಧಿ ಇಲಾಖೆಯವರು ಇನ್ನೊಂದು ಸಾರಿ ಜವಾಬ್ದಾರಿಯುತವಾಗಿ ತಗೊಂಡು ಆದಷ್ಟು ಬೇಗ ಇದನ್ನು ರೆಡಿ ಮಾಡಿ ಕೊಡಬೇಕಾಗಿ ವಿನಂತಿ ಮಾಡ್ತಿದ್ದೀವಿ. ರೆಡಿ ಮಾಡಿ ಕೊಡೋದಕ್ಕಿಂತ ಹೊಸ ಬಿಲ್ಡಿಂಗ್ ಮಾಡಿಕೊಟ್ರೆ ಈ ಏರಿಯಾದಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಭಾಳ ಹೆಲ್ಪ್ ಆಗ್ತದೆ. ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ. ಆಮೇಲೆ ಇಲ್ಲಿದ್ದ ಬೇರೆ ಗೌರ್ಮೆಂಟ್ ಶಾಲೆಗೆ ಹೋಗ್ಬೇಕಂತಂದ್ರೆ ಅವರಿಗೆ ಭಾಳ ದೂರ ಆಗ್ತೈತೆ. ಇಲ್ಲಿ ಭಾಳ ಜನ ಕೂಲಿ ಕಾರ್ಮಿಕರಿದ್ದಾರೆ. ಅವರೆಲ್ಲ ಬೆಳಗ್ಗೆಯಿಂದ ಕೆಲ್ಸಕ್ಕೆ ಹೋದವರು ಸಂಜೆ ಬರ್ತಾರೆ. ಅವ್ರ ಮಕ್ಕಳನ್ನ ಇಲ್ಲೇ ಬಿಟ್ಟು ಹೋಗ್ತಾರೆ. ಸಾಯಂಕಾಲದವ್ರು ಮಕ್ಕಳು ಇಲ್ಲೇ ಇರ್ತಾರೆ. ಅವ್ರು ಕಲಿಯೋದ್ರಿಂದ ಅವರಿಗೂ ಕೂಡ ಯೂಸ್ ಆಗ್ತತೆ. ಮಕ್ಕಳು ಕೂಡ ಅವ್ರಿಗೆ ಒಳ್ಳೆ ನಾಲೆಡ್ಜ್ ಸಿಗ್ತೈತೆ ಅಂತೇಳಿ ನಾವು ಇಚ್ಛಿಸ್ತಿದ್ದೀವಿ. ಇದ್ರ ಬಗ್ಗೆ ಸರ್ಕಾರದವರು ಹಾಗೂ ಶಿಶಿರ ಅಭಿವೃದ್ಧಿ ಇಲಾಖೆಯವರು ಜವಾಬ್ದಾರಿ ತಗೊಂಡು ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿ ಮಾಡ್ತಿದ್ದೀವಿ.